Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಗುರುವಾರ, ಸೊ ಹಾಗಾಗಿ ಪೂಜೆ ಮಾಡೋಣ ಅಂತ ಹೇಳಿ. ಹಾಗೆಯೇ ಬೆಳಗ್ಗೆ ಬೇಗ ಎದ್ಬಿಟ್ಟು ನಾನು ಇವತ್ತು ಫೋರ್ ಓ ಕ್ಲಾಕ್ ಎದ್ದೊಳ್ಳಿಲ್ಲ, ಫೈವ್ ಓ ಕ್ಲಾಕ್ ಎದ್ದೊಳ್ದೆ, ಸ್ವಲ್ಪ ಲೇಟ್ ಆಯಿತು. ಹಾಗೆಯೇ ಬೇಗ ಕಸ ಹೊಡೆದ್ಬಿಟ್ಟು ನೆಲ ಎಲ್ಲ ಒರೆಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಇಟ್ಟು ಈಗ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಈಗ ಪೂಜೆ ಮಾಡಬೇಕಾಗಿದೆ. ಸೊ ಈಗ ಎಲ್ಲ ಪೂಜೆ ಮುಗಿಸ್ಕೊಂಡು ನಂತರ ಅಡುಗೆ ಮಾಡೋದಷ್ಟೇ, ಇನ್ನೇನಿಲ್ಲ. ಸೊ ನೋಡೋಣ, ಅಡುಗೆದೇನಾದ್ರು ರೆಸಿಪಿ ಮಾಡಿದ್ರೆ ತೋರಿಸ್ತೀನಿ, ಇಲ್ಲ ಅಂದರೆ ಇಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ರಾಯರ ಮಠಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಏತಿನ ಕೇಳ್ತೀನಿ ಡ್ಯೂಟಿಯಿಂದ ಬಂದಿದ್ದ ತಕ್ಷಣ, ನೋಡೋಣ ಏನಂತಾರೆ ಅಂತ ಹೇಳಿ. ಸೊ ಅವ್ರು ಕರ್ಕೊಂಡು ಹೋದರೆ ಹೋಗೋದು, ಇಲ್ಲ ಅಂದರೆ ಇಲ್ಲ, ಮನೆಯಲ್ಲೇ ಪೂಜೆ ಮಾಡಿ ಸುಮ್ಮನೆ ಆಗೋದು. ಏಕೆಂದರೆ ಅವರು ಡ್ಯೂಟಿಗೆ ಹೋಗಿರ್ತಾರೆ, ಟಯರ್ಡ್ ಆಗಿರ್ತಾರಲ್ವ. ಸೊ ಹಾಗಾಗಿ ನೋಡೋಣ. ಓಕೆ, ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ಕೂಡ ನೋಡಿ. ಏಕೆ ಅಂದರೆ ನಾನು ಈಗ ವಿಡಿಯೋ ತುಂಬ ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ. ಸೊ ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ ಅಂತ ಕೂಡ ನಾನು ಹೇಳಿದ್ದೀನಿ. ಆದರೆ ನನ್ನ ವಾಚಿಂಗ್ ಅವರ್ಸ್ ಎಲ್ಲ ಮೈನಸ್ ಆಗ್ತಾ ಬರ್ತಾ ಇದೆ. ಅದು ವಿಡಿಯೋ ಆಗ್ತಾ ಇದ್ದರೆ ಆಗ್ತಾನೆ ಇರಬೇಕು. ಏಕೆ ಅಂದರೆ ನಾನು ಇನ್ನೂ ನನ್ನೊಂದು ಚಾನಲ್ಲು ಮಾನಿಟೈಸೇಷನ್ ಆಗಿಲ್ಲ ಅಲ್ವಾ. ಸೊ ಹಾಗಾಗಿ ಬಟ್ ಆದಮೇಲೂ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ ಅಂದರೆ ಅಂದರೆ ಮೈನಸ್ ಆಗ್ತಾ ಇರುತ್ತೆ ಅವರ್ಸು ಅಂತ ಹೇಳ್ತಾರೆ. ಅದು ನನಗೆ ಗೊತ್ತಿಲ್ಲ. ಬಟ್ ಆದರೆ ನನ್ನ ಮಾನಿಟೈಸೇಷನ್ ಆಗಿಲ್ಲ, ಬಟ್ ವಾಚಿಂಗ್ ಅವರ್ಸ್ ಎಲ್ಲ ಮೈನಸ್ ಆಗ್ತಾ ಬರ್ತಾನೆ ಇದೆ. ಸಮಥಿಂಗ್ ನಾನು ನೈನ್ ಹಂಡ್ರೆಡ್ ಹೆಬೋ ಆಗಿತ್ತು ವಾಚಿಂಗ್ ಅವರ್ಸು. ಆಮೇಲೆ ತೌಸಂಡಿಗೂ ಬಂತು ಲಾಸ್ಟ್, ಬಟ್ ನಂಗೆ ತೌಸಂಡ್ ಬಂತು. ಆಮೇಲೆ ಮತ್ತೆ ಈಗ ಫೋರ್ ಹಂಡ್ರೆಡ್ವರೆಗೂ ಬಂದುಬಿಟ್ಟಿದೆ ಒಂದೇ ಸರಿ ಜಂಪು. ಸೊ ತುಂಬ ಬೇಜಾರಾಗುತ್ತೆ. ನಾನು ಇಷ್ಟು ದಿವಸ ಕಷ್ಟಪಟ್ಟು ಮಾಡಿರೋಂಥ ವೀಡಿಯೋ ಕೂಡ ವೇಸ್ಟು ಅಂತಲೂ ಅನಿಸುತ್ತೆ ಒಂದೊಂದು ಸರ್ತಿ. ಏಕೆಂದರೆ ನಮಗೆ ಮಾನಿಟೈಸೇಷನ್ ಆಗೋವರೆಗೂ ಕಂಪಲ್ಸರಿ ವೀಡಿಯೋನ ಅಪ್ಲೋಡ್ ಮಾಡ್ತಾನೆ ಇರಬೇಕಾಗುತ್ತಲ್ವ. ಸೊ ಹಾಗಾಗಿ ನನಗೊಂದೊಂದು ಟೈಮಲ್ಲಿ ಮಾಡೋಕ್ಕಾಗೋದೇ ಇಲ್ಲ. ನನಗೊಂದೊಂದು ಸರಿ ಲೇಸಿನೂ ಮಾಡ್ತೀನಿ ನಾನು ಕೂಡ. ಬಟ್ ನೋಡೋಣ, ಇನ್ಮೇಲೆ ಮಾಡ್ತೀನಿ ಅಂತ ಹೇಳಿದ್ದೀನಲ್ವ. ಇನ್ಮೇಲೆ ರೆಗ್ಯುಲರಾಗಲಿ ಅಥವಾ ವಾರಕ್ಕೊಂದು ತ್ರೀ ವೀಡಿಯೋನಾದ್ರು ಅಟ್ಲೀಸ್ಟ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೇಳಿದೆ ನಾನು. ಬಟ್ ಆದರೆ ಆಗ್ತಾನೇ ಇಲ್ಲ. ಇನ್ಮೇಲೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನಿಮ್ಮ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಹೇಳಿದ್ನಲ್ವ ನಿಮಗೆ, ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿದ್ರೆ ಆದಷ್ಟು ರೀಚ್ ಆಗುತ್ತೆ ಅಂತ ಹೇಳ್ತೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈಗ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಈಗ ಪೂಜೆ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾಗೆ ಇದು ನೈಟು ಹೂವು ಕಟ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಮುಂಚೆನೆ, ಅಂದರೆ ಬುಧವಾರ ರಾತ್ರಿ ಇದು, ಹಾಗಾಗಿ ಕಟ್ಟಿ ಎತ್ತಿಟ್ಕೋತಾ ಇದ್ದೀನಿ ಪೂಜೆಗೆ. ಏಕೆ ಅಂದರೆ ಬೆಳಗ್ಗೆ ಅಂದರೆ ಎಲ್ಲ ಆಗೋಲ್ಲ, ಈ ಥರ ಸೊ ಅಟ್ಲೀಸ್ಟ್ ಹೂವು ರೆಡಿ ಇದ್ದರೆ ಪೂಜೆ ಸಾಮಾನ್ಯವಾಗಿ ಮಾಮೂಲಿ ಮಾಡ್ಕೊಂಬಿಡ್ಬೋದು. ಆವಾಗಲೇ ಕಟ್ಟಿ ಎಲ್ಲ ಮಾಡ್ಕೋಬೇಕಂದ್ರೆ ಆಗಲ್ಲ. ಬಟ್ ನಾನು ಒಂದೊಂದು ಸರ್ತಿ ಪೂಜೆಗೆ ಹೂವು ಬೇಕಾದಾಗ ತಕ್ಷಣ ಕಟ್ಕೊಂಡಿರೋದು ಇದೆ, ಬಟ್ ಟೈಮ್ ಹಿಡಿಯುತ್ತೆ ಜಾಸ್ತಿ ಅಷ್ಟೇ, ಇನ್ನೇನಿಲ್ಲ. ಅಚ್ಚು ಇರ್ತಾನಲ್ವ, ಅದರಲ್ಲೂ ಇನ್ನೂ ಟೈಮ್ ಜಾಸ್ತಿ ತೊಗೊಳುತ್ತೆ. ಹಾಗಾಗಿ ಸ್ವಲ್ಪ ನೈಟ್ ಎಷ್ಟೊತ್ತಾದರೂ ಪರವಾಗಿಲ್ಲ, ಹೂವು ಕಟ್ಟಿ ಎತ್ತಿಟ್ಕೊಂಡ್ಬಿಡ್ತೀನಿ. ಒಂದೊಂದು ಸರಿ ಹನ್ನೆರಡು ಗಂಟೆ ಆಗುತ್ತೆ ಈ ಥರ.
ಟೈಮ್ ಆಗುತ್ತೆ, ಪರವಾಗಿಲ್ಲ. ಕಟ್ಟಿಟ್ಕೊಂಡ್ರೆ ಬೆಳಗ್ಗೆ ಆರಾಮಾಗಿ ಪೂಜೆ ಮಾಡ್ಬೋದು. ಸೊ ಇದು ಬೆಳಗ್ಗೆ ಬೇಗ ಎದ್ಬಿಟ್ಟು ಎಲ್ಲ ರಂಗೋಲಿ ಇಟ್ಟಿದ್ದೆ. ನಾನು ಸ್ವಲ್ಪ ರಂಗೋಲಿ ಹಾಕೋದು ನಿಧಾನ, ಅಷ್ಟಾಗಿ ನನಗೆ ಬರೋದಿಲ್ಲ, ಫಾಸ್ಟಾಗಿ ಹಾಕೋಲ್ಲ ಆಯಿತಾ. ನಾರ್ಮಲ್ ತೀರಾ ಎಲ್ಲ ಫಾಸ್ಟಾಗೆಲ್ಲ ಹಾಕ್ತಾರಲ್ಲ ಅಷ್ಟೊಂದು ಇದ್ರಾಗ ಬರಲ್ಲ, ಇರೋದ್ರಲ್ಲೇ ಹಾಗೆ ನೀಟಾಗಿ ಹಾಕ್ತೀನಿ ಅಷ್ಟೇ. ಮನಿ ಪ್ಲ್ಯಾಂಟ್ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಬಟ್ ಅದು ಬಿಡೋದಕ್ಕೇ ಅಷ್ಟಾಗಿ ಜಾಗ ಆಗ್ತಾಯಿಲ್ಲ, ಅಲ್ಲಿ ಮೊಳೆ ಏನೂ ಇಲ್ಲ. ಸೊ ಹಾಗಾಗಿ ನೋಡ್ತಾ ಇದ್ದೀನಿ, ಹಂಗೆ ಬಿಟ್ಟಿದ್ದೀನಿ. ಬಟ್ ಓಡಾಡಬೇಕಾದ್ರೆ ಸ್ವಲ್ಪ ತಗುಲುತ್ತೆ ಅಷ್ಟೇ, ಅದಕ್ಕೊಂದು ವ್ಯವಸ್ಥೆ ಮಾಡಬೇಕು. ಸೊ ಹಾಗೆ ಇದು ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಹೇಳಿ ಈಗ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಈಗ ದೀಪ ಹಚ್ಚಿದ್ರೆ ಸ್ವಲ್ಪ ಏನೋ ಮನಸ್ಸಿಗೆ ಸಮಾಧಾನ ನನಗೆ. ಈಗೆಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿದೆ. ಈಗ ಅಚ್ಚಗೆ ಮಂಗಳಾರತಿ ಕೊಡ್ತಾಯಿದ್ದೀನಿ. ಅವನು ಏನಂದರೆ ಎಲ್ಲ ಮಾಡ್ತಾನೆ, ಬಟ್ ಆದರೆ ತುಂಬ ತೀಟೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ನನಗಂತೂ ಸಖತ್ತು ಡಿಸ್ಟರ್ಬ್ ಮಾಡ್ತಾನೆ ಇರ್ತಾನೆ. ಬಟ್ ಆದ್ರೂ ಏನು ಮಾಡೋದಕ್ಕಾಗಲ್ಲ ಅಲ್ವಾ, ಸ್ವಲ್ಪ ನೋಡ್ಕೊಂಡು ಹಂಗೇನೆ ಇದು ಮಾಡಬೇಕು. ಹಾಗೆ ಈಗ ರಾಗಪ್ಪಂಗೆ ಸ್ವಲ್ಪ ಆರತಿ ಮಾಡ್ತಾಯಿದ್ದೀನಿ. ಅಂದರೆ ಈ ಗುಂಡನ ಬತ್ತಿ ಬರುತ್ತಲ್ವ ಚಿಕ್ಕದು, ಅದನ್ನು ಹಚ್ಕೊಂಡಿದ್ದೀನಿ ಅಷ್ಟೇ. ನಾನು ಕೈಯಲ್ಲೆಲ್ಲ ಕರ್ಪೂರ ಇಟ್ಕೊಳ್ಳೋದು ಆ ಥರ ಎಲ್ಲ ಏನು ಮಾಡಲ್ಲ, ಭಕ್ತಿಯಿಂದ ನೀಟಾಗಿ ಮಾಡೋದನ್ನು ಅಚ್ಚುಕಟ್ಟಾಗಿ ಮಾಡ್ತೀನಿ. ಸೊ ಹಾಗೆಯೇ ಇದೆಲ್ಲ ಇಡ್ತಾಯಿದ್ದೀನಿ ನೋಡಿ. ಬಾಗ್ಲ ಹತ್ರ ಇದ್ದಾನೆ, ಎಷ್ಟು ಡಿಸ್ಟರ್ಬ್ ಅಂದರೆ ಏನು ಮಾಡೋದಕ್ಕೂ ಬಿಡಲ್ಲ, ಒಂದೊಂದು ಸರಿ ಕೋಪ ಬರ್ತಾ ಇರುತ್ತೆ, ಏನು ಮಾಡೋದಕ್ಕಾಗಲ್ಲ. ಈಗ ಎಲ್ಲ ಆರತಿ ಎಲ್ಲ ಆಯ್ತಲ್ವ, ಈಗ ಸ್ವಲ್ಪ ದೇವರಿಗೆ ನಮಸ್ಕಾರ ಮಾಡಿಕೊಂಡ್ರೇ ಸಮಾಧಾನ. ನನಗೆ ರಾಗಪ್ಪ ಹೂ ಕೂಡ ಕೊಟ್ಟರು, ತುಂಬ ಖುಷಿ ಆಯಿತು ನನಗೆ, ಒಂಥರ ಫೀಲ್ ಆಯಿತು. ತಿರುಗಿ ಮತ್ತು ನಾನು ನೀರಿಟ್ಟಿದ್ದೆ ಇವತ್ತು ದೇವ್ರಿಗೆ ನೈವೇದ್ಯ ಥರ ಎಲ್ಲ ಇಡ್ತಾರಲ್ಲ, ಬರೀ ನೀರಿಟ್ಟಿದ್ದೆ ಅಷ್ಟೇ ನಾನು. ಸೊ ಇಟ್ಟಾಗ ನಾನು ಏನು ಮನಸ್ಸಲ್ಲೂ ಕೂಡ ಅಂದ್ಕೊಂಡಿದ್ದೆ, ಬಟ್ ಇದು ಹೂವು ಕೊಟ್ಟಾದಮೇಲೆ ಮತ್ತೆ ನಂತರ ಅಂದ್ಕೊಂಡಿದ್ದು ನಾನು, ಇದನ್ನು ಸ್ವೀಕರಿಸಿದ್ದೀರಾ ಅನ್ನೋದಾದರೆ ನಂಗೆ ಏನಾದ್ರು ಸೂಚನೆ ಕೊಡಿ, ಹೂವು ಕೊಡೋದಾಗಲಿ ಮತ್ತು ಯಾವುದೋ ಒಂದು ಇದರಲ್ಲಿ ಅಂತ. ಬಟ್ ಆದರೆ ಒಂದು ಲೆವೆನ್ ಓ ಕ್ಲಾಕ್ ಸಮಥಿಂಗ್ ಏನೋ ಆಗಿತ್ತು, ಆವಾಗ ಹೂ ಪ್ರಸಾದ ಕೊಟ್ಟರು ರಾಯರು. ಆವಾಗ ಅಂದ್ಕೊಂಡು ಆವಾಗ ಒಂದು ಸರಿ ನಮಸ್ಕಾರ ಮಾಡಿದೆ ದೇವರಿಗೆ. ಏನೋ ಒಂಥರ ಭಕ್ತಿ ಇದ್ದರೆ ಎಲ್ಲನೂ ಆಗುತ್ತೆ. ನಾನು ದೇವ್ರನ್ನ ನಂಬ್ತೀನಿ, ಎಷ್ಟು ಜನ ನಂಬ್ತಾರೋ ನನಗೆ ಗೊತ್ತಿಲ್ಲ, ಬಟ್ ನಾನು ತುಂಬ ನಂಬ್ತೀನಿ. ಅದು ಹೂ ಪ್ರಸಾದ ಕೊಟ್ಟಾಗ ನನಗೆ ತುಂಬಾ ಖುಷಿಯಾಯಿತು. ಅಂದರೆ ನಾನು ಅಂದ್ಕೊಂಡಿದ್ನಲ್ವ, ಏನೋ ಒಂಥರ ಖುಷಿ, ಸಮಾಧಾನ. ಅಂದರೆ ಎಲ್ಲರಿಗೂ ದೇವರು ಹೂವು ಕೊಡ್ತಾರೆ, ಬಟ್ ಅಂದರೆ ಕೇಳ್ಕೊಳ್ಳಲ್ಲ.
ಅಂದರೆ ನಾನು ಆ ಥರ ಏನೋ ಕೇಳ್ಕೊತಾ ಇರಲಿಲ್ಲ. ಬಟ್ ಇವತ್ತು ಹೂವು ಮುಡಿಸ್ಬೇಕಾದ್ರೂ ಅಷ್ಟೇ ಸುಮ್ಮನೆ ಹೂ ಕೊಡ್ತಾನೇ ಇದ್ದರು ರಾಯರು. ಒಂಥರ ಹಿಂಗೆ ಒಂಥರ ಈ ದುಃಖಕ್ಕೆ ಕಣ್ಣೀರು ಬರೋ ಥರ ಏನೋ ಒಂಥರ ಫೀಲ್, ಅದು ಹೇಳ್ಕೊಳ್ಳೋದಕ್ಕಾಗೋಲ್ಲ ನನಗೆ ಪರ್ಸ್ನಲ್ಲಿ, ಒಂಥರ ಖುಷಿ ಆಯಿತು. ಹಾಗೆಯೇ ಅದು ಒಂದು ಲೆವೆನ್ ಓ ಕ್ಲಾಕ್ ಸಮಥಿಂಗ್, ನಾನು ಟೈಮ್ ಕೂಡ ನೋಡಲಿಲ್ಲ, ಕೂತಿದ್ದೆ ನಾನು ಅಚ್ಚುನ ಮಾತಾಡಿಸ್ಕೊಂಡು ಕೂತಿದ್ದೆ. ಆವಾಗ ಒಂಥರ ಸಮಾಧಾನ ಅನ್ನಿಸ್ತು.
ಹಂಗಾಗ್ತಿದೀಯ ನೀನು? ವಾವ್, ತಗೋ ಇದನ್ನ ಇಲ್ಲ ಹಾಕು. ಸೆಕೆಂಡ್ ಒನ್, ಇದನ್ನು ಅಲ್ಲೇ ಹಾಕು. ತಗೋ ಇದನ್ನು ಹಾಕು. ತಗೋ ಇದನ್ನು ಅಲ್ಲೇ ಹಾಕು. ಅಚ್ಚು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಡ್ತಾನೆ ನಮಗೆ. ವಾವ್, ಗುಡ್ ಬಾಯ್ ಆಗ್ಬಿಟ್ಟಿದ್ದಾನೆ. ನೀನ್ ಗುಡ್ ಬಾಯ ಬ್ಯಾಡ್ ಬಾಯ? ಅಚ್ಚು ಅಚ್ಚು ನೀನ್ ಗುಡ್ ಬಾಯ ಬ್ಯಾಡ್ ಬಾಯ ಹೇಳ್ಬೇಕು. ಹೇಳು.
ಅ ಆ ಇ ಈ ಉ ಊ ಎ ಉ ಇ ಈ
ಆ ಆ ಹ್ಮ್ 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 ಬರೀ ಅಷ್ಟೇನಾ ಹೇಳೋದು?
ಉ ಊ E E E E E E.
ಊರು ಅಷ್ಟೇನಾ ಹೇಳೋದು? ಮುಂದಕ್ಕೆ ಬರಲ್ವಾ? ಸಂಡೇ ಮಂಡೇ ಹೇಳು.
Monday, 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 Tuesday, Monday, Monday, Tuesday.
ಹ್ಮ್ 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 ಜೋರಾಗಿ ಹೇಳ್ಬೇಕು. ಜೋರಾಗಿ ಹೇಳು, ಕೇಳಿಸಲ್ಲಪ್ಪ ನೀನು ಹೇಳೋದು ನನಗೆ. ಜೋರಾಗಿ ಹೇಳಪ್ಪ. ಸಂಡೇ ಹೇಳ್ಬೇಕು. ಸಂಡೇ ಕೊಡ್ತೀನಿ ತಗೋ, ಈಗ ಈಗ ಕೊಡ್ತೀನಿ. ಸಂಡೇ ಹೇಳು, ಸಂಡೇ ಹೇಳು. ಹೇಳಲ್ವಾ ನೀನು? ಹ್ಞೂ ಹೇಳು ಮತ್ತೆ. ನೀನು ಗುಡ್ ಆರ್ ಬ್ಯಾಡ್ ಬಾಯ್ ಹೇಳು. ಅಚ್ಚು ಅಚ್ಚು, ನೀನು ಸ್ಕೂಲ್ಗೆ ಏನು ತಗೊಂಡೋಗ್ತೀಯಾ?
Kucing buku
ಏನು ತಗೊಂಡೋಯ್ತೀಯಾ?
Buku.
Book ತಗೊಂಡೋಯ್ತೀಯಾ? ನೀನು ಹೆಂಗೆ ಐ ಹೇಳೋದು? ಹ್ಞೂ A B C D Achu, A B C D ಹೆಂಗೆ ಹೇಳ್ತೀಯಪ್ಪ? Achu, A B C D ಹೆಂಗೆ ಹೇಳ್ತೀಯ ನೀನು? ಹೇಳ್ಬೇಕು. ಎ ಬಿ ಸಿ ಡಿ ಹೆಂಗೆ ಹೇಳ್ತೀಯಾ?
Mummy.
ಕೊಡ್ತೀನಿ ಮತ್ತೆ. ಎ ಬಿ ಸಿ ಡಿ ಹೇಳು. ಅಲ್ಲೇ ಇರ್ಲ. A B C D E F G H I J K L.
L M N O P Q R S T U V W X Y Z.
I O R E Y
Sunday, Monday, Tuesday, Wednesday, Thursday, Friday, Friday and Saturday.
Monday, Monday, Tuesday, Wednesday, Thursday, and Friday, and
ನೀನು ಫಸ್ಟ್ ಅಂಡ್ ಅಂತ ಹೇಳ್ಬಿಡ್ತೀಯಾ ಸ್ಯಾಟರ್ಡೆ ಹೇಳೋಕ್ಕೆ? ಜನವರಿ, ಕೈ ಕಟ್ಟು.
Saturday,
January, February, March, April, May, June, July, August, September, October, November, December and December.
Sunday, Thursday, Ah, August, September, October,
ನಿಂಗೆ ಬರುತ್ತಾ ಹೇಳೋದಕ್ಕೆ ಎಲ್ಲನೂ? ಅಚ್ಚು, ಇದ್ರಲ್ಲಿ ಹಾಕು, ದೊಡ್ಡದ್ರಲ್ಲಿ ಬಿದೋಗ್ಬಿಡುತ್ತಿಲ್ಲ ಅಂದ್ರೆ ಅದು ಕೆಳಗಡೆ ಚಿಕ್ಕದಾಕ್ಬಿಟ್ರೆ ಬಿದೋಗ್ಬಿಡುತ್ತೆ. ಹ್ಮ್ ಬಿದೋಗ್ಬಿಡುತ್ತೆ. ಹ್ಮ್ ಅವಾಗ ಎಲ್ಲ ವೇಸ್ಟ್ ಆಗೋಗ್ ಕೆಳಗಡೆ ಎಲ್ಲ ಹೋಗ್ಬಿಡುತ್ತೆ, ಹುಡುಕ್ಬೇಕು ಆಮೇಲೆ. ನೀಟಾಗಿ ಇಡಬೇಕು, ಹಂಗೆಲ್ಲ ತಳ್ಳಾಡಬಾರ್ದು. ತೆಗಿ. ಅಚ್ಚು, ನಿನ್ನ ಹೆಸರೇನು? ರಿಷಿಕಾ. ರಿಷಿಕೆ ನಿನ್ನ ಹೆಸರು? What is your name? My name is Rishik. Rishik, okay. Achu, Rama ಯಾರು? ಆ? ಯಾರು? ಜೋರಾಗಿ ಹೇಳು. ಹೇಳು. ಸೀತೆ ಗಂಡ. ಸೀತೆ ಗಂಡ ಯಾರಪ್ಪ? ರಾಮ ಯಾರು? ರಾಮ ಯಾರು? ಸೀತೆ. ಸೀತೆ ಗಂಡ ಯಾರು? ಆ? ನೀನ್ ಯಾರು? ನೀನ್ ಯಾರು? ಯಾರು ನೀನು? ಯಾರು ನೀನು? ಹೇಳು, ಯಾರು ನೀನು? ಅಚ್ಚುನಾ? ಅಚ್ಚುನಾ? ನೀನ್ ಯಾರು? ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ನೋಡಿ, ಎಷ್ಟು ಸೌಂಡ್ ಬರ್ತಿದೆ ಅಂತ ಹೇಳಿ. ಸುಮ್ಮನೆ ಪಟ ಪಟ ಟಪ ಟಪ ಅಂತ ಕುಟ್ಟುತ್ತವ್ರೆ. ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಆಗಲ್ಲ ಒಂದೊಂದು ಟೈಮಲ್ಲಿ. ತುಂಬ ವೆಯ್ಟ್ ಮಾಡ್ತೀನಿ. ವೆಯ್ಟ್ ಮಾಡ್ತಿದ್ದಾಗ ಏನಾದ್ರು ಅಚ್ಚು ಡಿಸ್ಟರ್ಬೆನ್ಸ್, ಬರೀ ನನಗೆ ಬರೀ ಡಿಸ್ಟರ್ಬೇ ಆಗಿಬಿಟ್ಟಿದೆ ತುಂಬಾ.
ಫುಲ್ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊತಾರೆ, ಸಂಜೆವರೆಗೂ ಕೆಲಸ ಮಾಡ್ತಾ ಇರ್ತಾರಲ್ವಾ. ಫುಲ್ಲು ಸೌಂಡು ಅಂದರೆ ಸೌಂಡು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿರ್ತಾರೆ. ಒಂದು ಸಿಕ್ಸ್ ಓ ಕ್ಲಾಕ್ ಸಿಕ್ಸ್ ತರ್ಟಿಗೆಲ್ಲ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಫುಲ್ಲು ಸೌಂಡ್ ಬರ್ತಿರುತ್ತೆ. ಬೆಳಗ್ಗೆ ವಾಯ್ಸ್ ಓವರ್ ಕೊಡ್ತೀನಿ ಒಂದೊಂದು ಸರಿ. ಏನಾಗುತ್ತೆ ಅಂದರೆ ಸ್ವಲ್ಪ ವಾಯ್ಸ್ ಬೆಳಗ್ಗೆ ಎದ್ದಾಗ ನಮಗೆ ಒಂಚೂರು ಕಂಫರ್ಟಬಲ್ ಇರಲ್ಲ ಒಂಥರ. ಸೊ ನನ್ನ ವಾಯ್ಸ್ ನನಗೆ ಒಂಥರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡೋದು ಬೆಸ್ಟ್ ಅನಿಸುತ್ತೆ ಒಂದೊಂದು ಟೈಮಲ್ಲಿ ತುಂಬ ಸೌಂಡ್ ಇದ್ದಾಗ ಅಂತ. ಹೋಗಿ ಕಸಲ್ಲಿ ಹಾಕ್ಬರೋಗು, ಹೋಗಿ. ಹ್ಞೂ, ಹೋಗಿ ಹಾಕ್ಬರೋಗು.
Aka.
ನೋಡಿ, ಇದನ್ನು ನಾವು ಈ ಥರ ಒಂದು ಜಗ್ಗಲ್ಲಿ, ಒಂದು ಬಾಟ್ಲಿ ಏನಾದರೂ ನಾವು ಈ ಥರ ಜಗ್ಗಲ್ಲಿ ಅಥವಾ ಒಂದು ಬೌಲಲ್ಲಿ ಏನು ಥರದಾದರೂ ಈ ಥರ ಜಗ್ಗಲ್ಲಿ ಈ ಸಿಪ್ಪೆನ ಹಾಕ್ಬಿಟ್ಟು ನೀರು ಹಾಕಬೇಕು. ಅಟ್ಲೀಸ್ಟ್ ನೈಟು ಇಟ್ಟರು ಬೆಳಗ್ಗೆ ಗಿಡಗಳಿಗೆ ನೀರು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಆ ಥರ ಸಂಜೆ ಈ ಥರ ಒಂದು ಟೂ ಅವರ್ಸ್ ಬಿಟ್ಟರು ಕೂಡ ಅದು ಚೆನ್ನಾಗಿ ಅದು ಕಲರ್ ಬಿಟ್ಕೊಂಡಿರುತ್ತೆ ಇದ್ರದ್ದು. ಅಂದರೆ ಈ ನೀರಿನದು ಎಲ್ಲ, ಈ ಸಿಪ್ಪೆದೆಲ್ಲ ವೇಸ್ಟು ಅಂತ ಬಿಸಾಕೋದ್ಕಿನ್ನ ಈ ಥರ ನಾವು ಟ್ರೈ ಮಾಡಿದ್ರೆ, ನೀವು ಕೂಡ ಟ್ರೈ ಮಾಡಿ. ಆ್ಯಕ್ಚುಲಿ ಯಾವ ರೀತಿ ಆಗುತ್ತೆ ಅಂದರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ.
Bia.
So ಹಾಗಾಗಿ ಬುಯ್ಯ ತಿಂತೀಯ ಅಚ್ಚು?
Bia.
ಇರು, ಇಟ್ಕೊಡ್ತೀನಿ. ಇದನ್ನೆಲ್ಲ ಸ್ವಲ್ಪ ಇದರಲ್ಲೆಲ್ಲ ಹಾಕ್ಬಿಟ್ರೆ ನಾವು ಇದರಲ್ಲಿ ನೀರು ತುಂಬಿಸ್ಬೇಕಾಗುತ್ತೆ. ನೀರು ತುಂಬಿಸಿ ಸ್ವಲ್ಪ ಒಂದು ಟೂ ಅವರ್ಸ್ ಅಥವಾ ಒಂದು ಏಯ್ಟ್ ಅವರ್ಸ್ ಆ ಥರ, ಇಲ್ಲಾಂದ್ರೆ ನೈಟು ನೆನೆ ಹಾಕಿದ್ರೆ ಬೆಳಗ್ಗೆ ಈ ಥರವಾಗಿ ನಾವು ಗಿಡಗಳಿಗೆ ನೀರು ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಏನು ನಮ್ಮ ಗಿಡಗಳಿಗೆ ಗೊಬ್ಬರ ಏನೂ ಹಾಕೋದಿಲ್ಲ ಆಯಿತಾ. ಸೊ ಈ ಥರ ನಾನು ಮಾಡ್ತೀನಿ. ಈ ಥರ ನಾವು ಈರುಳ್ಳಿ ಈ ಥರ ತಂದಾಗ ಮಾತ್ರ ನಾನು ಮಾಮೂಲಿ ಅಡುಗೆಗೆಲ್ಲ ಕಟ್ ಮಾಡ್ಕೋತೀನಲ್ಲ, ಅವಾಗೆಲ್ಲ ಏನು ಮಾಡೋದಕ್ಕೇನು ಹೋಗಲ್ಲ. ಈರುಳ್ಳಿ ತಂದಾಗ ಮಾತ್ರ ಮಾಡ್ಕೋತೀನಿ. ಒಂದು ವೇಳೆ ನಾನು ಏನಾದರೂ ಸ್ವಲ್ಪ ಜಾಸ್ತಿ ಅಡುಗೆ ಮಾಡಿದಾಗ ಸಿಪ್ಪೆ ಏನಾದರೂ ಇದೆ ಅಂತ ಅಂದಾಗ ಮಾತ್ರ ನಾನು ಹಾಕ್ತೀನಿ ಅಷ್ಟೇ. ನಾನು ಅದು ಬಿಟ್ಟು ನಾನೇನು ಮಾಡೋದಕ್ಕೇನು ಹೋಗಲ್ಲ. ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ನಾನು, ಏಕೆಂದರೆ ನಾನು ಗಿಡಗಳು ನನಗೆ ತುಂಬಾ ಇಷ್ಟ ಆ್ಯಕ್ಚುಲಿ ನಾನು ಹೇಳಬೇಕು ಅಂದರೆ. ಹಾಗಾಗಿ ನಾನು ಸ್ವಲ್ಪ ಈ ಥರ ಹಾಕ್ಬಿಟ್ರೆ ನಾನು ಗೊಬ್ಬರ ಏನಕ್ಕಲ್ಲ, ಬರೀ ಮಣ್ಣು ಅಷ್ಟೇ. ಕೊಕೊನೆಟ್ ಫೀಡ್ ಕೂಡ ನಾನು ಏನೂ ಇದು ಮಾಡೋದಿಲ್ಲ. ಸೊ ಸುಮ್ಮನೆ ಮೇಲೆಗಡೆ ಹೇಗೆ ಹಾಕಿದ್ದೀನಿ ಅಂದರೆ ಕೊಕೊನೆಟ್ ಇದು ಬರುತ್ತಲ್ವ ಅದು ನಾರು, ಅದನ್ನು ಸುಮ್ಮನೆ ಮೇಲೆ ಹಾಕಿದ್ದೀನಿ. ಈಗ ಮಳೆ ಬರೋದು ಜಾಸ್ತಿ ಆಗಿಬಿಟ್ಟಿದೆ, ಹಾಗಾಗಿ ಹನಿ ಎಲ್ಲ ಸಿಡಿದು ಮಣ್ಣೆಲ್ಲ ಪಾಟಿಂದ ಈಚೆಗಡೆ ಬರುತ್ತೆ. ಹಾಗೆ ಈ ಥರ ಎಲ್ಲ ಗಲೀಜು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಮಾತ್ರ ಮೇಲೆಗಡೆ ಹಾಕಿದ್ದೀನಿ ಅಷ್ಟೇ. ಆ ರೀತಿ ಹಾಕಿದರೆ ಹನಿ ಬಂದು ಬಿದ್ದರೂ ಕೂಡ, ನಾವು ನೀರು ಹಾಕಿದರೂ ಕೂಡ ಅದು ನೀರು ಈ ಕಡೆ ಸೈಡಲ್ಲಿ ಬರಲ್ಲ, ಸಿಡಿಯೋದಿಲ್ಲ ಹನಿ ಬಿದ್ದಾಗ. ಹಾಗಾಗಿ ನಾನು ಆ ಥರ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೀನಿ. ಸೊ ಈ ಥರ ಗಿಡಗಳಿಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಕೂಡ ಗಿಡಗಳು ಬರುತ್ತೆ. ನನ್ನ ಕೈಯಲ್ಲಂತೂ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಂಗೆ ಅದೊಂದು ಖುಷಿ. ನನಗೆ ಗಿಡ ಅಂದರೆ ತುಂಬ ಇಷ್ಟ ಫಸ್ಟ್. ಹಾಗಾಗಿ ಈ ಥರ ನಾನು ಮಾಡ್ತೀನಿ.
Bia. Bia. Bia.
Okay friends, ಹಾಗೆ ಈ ವಿಡಿಯೋನ Continue ಮಾಡ್ತೀನಿ, Please ನೋಡಿ.
Mommy. Bia. Bia. Bia.
ಬುಯ್ಯನ ಬರಲ್ವ ನನ್ನ ಹತ್ರ ನೀನು?
ನೋಡಿದ್ರಲ್ಲ, ಅಚ್ಚು ನನ್ನ ಹತ್ರ ಬರೋದಿಲ್ಲ. ಯಾಕೆ ಅಂದರೆ ಮುಂದೆಗಡೆ ಕುತ್ಕೋಬೇಕು ಅವನು ಗಾಡೀಲಿ. ಸೊ ಹಾಗಾಗಿ ಯಾವಾಗಲೂ ಅಷ್ಟೇ, ಗಾಡಿ ಅಂದರೆ ಸಾಕು ಮುಂದೆಗಡೆ ಫುಲ್ಲು ಅವನು ಒಂಥರ ಹುಚ್ಚು ಗಾಡಿ ಅಂದರೆ. ನಾನು ಎತ್ಕೋತೀನಂತ ಮುಂಚೆನೇ ಅವ್ರ ಅಪ್ಪನ ಹತ್ರ ಹೋಗಿರ್ತಾನೆ. ಅಂದರೆ ಅವ್ನಿಗೇನೋ ಒಂಥರ ಖುಷಿಯಾಗುತ್ತೆ ಅನಿಸುತ್ತೆ. ಹಾಗಾಗಿ ನಾನು ಮುಂಚೆನೇ ಏನು ಮಾಡ್ತೀನಿ ಅಂದರೆ ನಾನು ಎತ್ಕೊಂಡು ಬರೋ ಥರ ಎಲ್ಲ ಮಾಡ್ತೀನಿ ಒಂದೊಂದು ಸರ್ತಿ. ಇಲ್ಲಾಂದರೆ ಅಲ್ಲಿದ್ದರೂ ಕೂಡ ಹಂಗಂಗೋ ಹತ್ರ ಪರವಾಗಿಲ್ಲ ಅಂತ ಒಂದು ಸರಿ ಹಿಂದೆ ಕೊಂಡ್ರಿಸ್ಕೋತೀನಿ. ಏಕೆಂದರೆ ಗಾಳಿ ಜಾಸ್ತಿ ಇರುತ್ತೆ ಈಗ, ಸ್ವಲ್ಪ ವೆದರು ಅಷ್ಟಾಗಿ ನೋಡ್ತಾ ಇರ್ಬೋದಿಲ್ಲ ಹೆಂಗಿದೆ ಅಂತ, ಮುಚ್ಕೊಂಡಿದೆ ಮೋಡ ಎಲ್ಲ, ಥಂಡಿ ಜಾಸ್ತಿ ಈಗ ಮಕ್ಳಿಗೆ. ಹಾಗಾಗಿ ಎತ್ಕೊಳಕ್ಕೆ ನೋಡ್ತೀನಿ, ಅವ್ನು ಬರೋದೇ ಇಲ್ಲ ಅಂತಾನೆ. ಅದಕ್ಕೆ ಸ್ವಲ್ಪ ಕಿವಿಗೆ ಸ್ವಲ್ಪ ಬೆಚ್ಚಗಿರಲಿ ಅಂತ ಅದನ್ನು ಹಾಕಿದ್ದೆ. ಆದರೂ ಕೂಡ ಏನಂದ್ರೂ ಸ್ವಲ್ಪ ಗಾಳಿ ಕಣ್ಣಲ್ಲಿ ಧೂಳು ಆ ಥರ ಎಲ್ಲ ಆಗುತ್ತಲ್ವ, ಹಾಗಾಗಿ ಬಿಡೋದಿಲ್ಲ ನಾನು. ಆದರೂ ಇವತ್ತು ಬರಲೇ ಇಲ್ಲ ಹಿಂದಕ್ಕೆ, ಏನೇ ಅಮರ್ಸಿದ್ರು ಕೂಡ ಹಠ ಮಾಡ್ದೆ. ಹಾಗಾಗಿ ಮುಂದೆಗಡೆನೇ ಕೂರಿಸ್ಕೊಂಡು ನಿಧಾನಕ್ಕೆ ಬಂದ್ವಿ. ಈಗ ನೋಡ್ತಿರ್ಬೋದು ಬಂದ್ವಿ ದೇವಸ್ಥಾನಕ್ಕೆ. ಜಾತ್ರೆ ಥರ ಇರುತ್ತೆ ಇಲ್ಲಿ, ಒಂಥರ ಚೆನ್ನಾಗಿರುತ್ತೆ. ಇವತ್ತು ತುಂಬ ರಶ್ ಇತ್ತು ಆ್ಯಕ್ಚುಲಿ. ನಾವು ಸುಮಾರು ಸರಿ ಬಂದಿದ್ದೀವಿ, ಆವಾಗ ಈ ಥರ ಏನು ಅಷ್ಟೊಂದು ರಶ್ ಇರ್ತಿರ್ಲಿಲ್ಲ. ನಾವು ಈವ್ನಿಂಗ್ ಬರ್ತಾಯಿದ್ವಿ, ಇವತ್ತು ಇವತ್ತು ಮಧ್ಯಾಹ್ನ ಥರ ಬಂದ್ವಲ್ಲ, ಹಾಗಾಗಿ ಅಂದರೆ ಒಂದು ಟ್ವೆಲ್ ತರ್ಟಿ ಆ ಥರ ಸಮಥಿಂಗ್ ಏನೋ ಮನೆ ಬಿಟ್ಟಿದ್ದು ಅನ್ಸುತ್ತೆ ನಾವು. ಟೈಮ್ ಮರ್ತೋಗ್ಬಿಟ್ಟಿದೆ ಇವತ್ತು <laughs> ಹೇಳೋದಕ್ಕೆ. ಹಾಗಾಗಿ ಬಂದ್ವಿ, ಎಲ್ಲ ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಬಟ್ ನಾನು ಅಂದರೆ ಸುಮಾರು ಸರಿ ಬಂದಿದ್ದೀನಿ, ಆದರೆ ಇಷ್ಟು ಜನ ಇರಲಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಈಗ ಎಲ್ಲ ಒಳಗಡೆ ಹೋಗ್ತಾ ಇದ್ದೀವಿ. ಅಂದರೆ ಗಾಡಿ ಆ ಸೈಡು ಪಕ್ಕದ ರೋಡಲ್ಲಿ ಪಾರ್ಕಿಂಗ್ ಮಾಡಿದ್ವಿ, ಏಕೆ ಅಂದರೆ ಮತ್ತೆ ಇಲ್ಲೆಲ್ಲ ತುಂಬ ಜನ ಓಡಾಡ್ತಾ ಇರ್ತಾರೆ, ಹಿಂಸೆ ಅಂತ. ನೋಡಿ ಎಷ್ಟು ವೆಹಿಕಲ್ಸ್ ಇದೆ ಅಂದರೆ ಎಷ್ಟು ಜನ ಬಂದಿರ್ಬೋದು ಯೋಚನೆ ಮಾಡಿ. ಅಲ್ಲಿ ಹತ್ತತ್ರ ಇರೋರು ಬಂದಿರ್ತಾರೆ, ಆಟೋದಲ್ಲಿ ಬಂದಿರ್ತಾರೆ, ಈ ಥರ ಕಾರು ಮತ್ತು ಬೈಕು ಈ ಥರ ಎಷ್ಟು ವೆಹಿಕಲ್ಸ್ ಅಂದರೆ ನಂಗೆ ಶಾಕ್ ಆಯಿತು. ನಾನು ಏಕೆ ಅಂದರೆ ಇಷ್ಟು ದಿವಸ ಏನು ಈ ಥರ ಇರ್ತಿರ್ಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಇವತ್ತೇನಾದ್ರು ಗುರುವಾರದಲ್ಲಿ ಏನಾದ್ರು ವಿಶೇಷನಾ ಅಂತಲೂ ಯತಿನ ಕೇಳ್ತಾ ಇದ್ದೆ ನಾನು.
ಇವರು ಯಾರು ಇವರು? ಏನಕ್ಕೆ ಎಲ್ಲೋಗಿ ಬಂದ್ರು? ಪ್ಯಾನ್ ಕೆಳಗೆ ಎಳ್ಕೊಚಿನಿ ನೀನು ಕೊಡೋದನ್ನ. ಇಲ್ಲಿಗೆ ಬಾ, ಇಲ್ಲಿ ನಡಿ ಒಳಗಡೆ.
ಎಷ್ಟದ ಹೇಳು.
ಇಲ್ಲಿ ನೋಡಿ, ಇಲ್ಲಿ ಕೈ ಮುಗಿ, ಅಲ್ಲಿ ಹೋಗ್ಬಾರ್ದು.
ನೋಡಿ, ಮಂತ್ರಾಲಯದಲ್ಲಿ ದೇವಸ್ಥಾನ ಹೇಗಿದೆಯೋ ಅದೇ ಥರ ಇಲ್ಲಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಎಷ್ಟು ಚೆನ್ನಾಗಿ ಕೆತ್ತಿರ್ಬೋದು ನೋಡಿ ನೀವು. ಅದು ಎಷ್ಟು ಕ್ಲಾರಿಟಿಯಾಗಿದೆ ಅಂದರೆ ಆ ಡಿಸೈನ್ಸು ಅದ್ಭುತ, ಮಾತೇ ಇಲ್ಲ ಅದಕ್ಕೆ. ಎಷ್ಟು ಚೆನ್ನಾಗಿದೆ ಅದು. ಹಂಗೆ ಸ್ವಲ್ಪ ಶೂಟ್ ಮಾಡ್ಕೊಂಡೆ. ನಾನು ಮಿನಿ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ, ಅಂದರೆ ಇದನ್ನು ತೋರಿಸಿಲ್ಲ, ಸುಮ್ಮನೆ ಬಂದೋಗೋ ಅಂಥದ್ದೆಲ್ಲ ತೋರಿಸಿದ್ದೀನಿ. ಇವತ್ತೆಲ್ಲ ಸ್ವಲ್ಪ ಚೆನ್ನಾಗಿ ಎಲ್ಲ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಜನ ಇದ್ದಾರೆ ಅಂದರೆ ನಾವು ದರ್ಶನ ಹೆಂಗೆ ಮಾಡಿದ್ವಿ ಅಂದರೆ ಅಲ್ಲೇ ಮುಂದೆ ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ನಾವು ಪ್ರದಕ್ಷಿಣೆ ಥರ ಫುಲ್ ಆ ಕಡೆ ಎಲ್ಲ ಏನೂ ಹೋಗಲಿಲ್ಲ, ಏಕೆಂದರೆ ಲೇಟ್ ಆಗುತ್ತೆ ಅಂತ. ಎತ್ತಿ ಪಾಪ ಡ್ಯೂಟಿಗೆ ಹೋಗಿ ಬಂದು ಕರ್ಕೊಂಡು ಬಂದಿದ್ದಲ್ವ, ಅವರು ನಿದ್ದೆ ಆಗಬೇಕು ಅಂತ ಹೇಳಿ ನಾವು ಇಲ್ಲೇ ಕೈ ಮುಕ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಅಂದರೆ ಸಖತ್ತು ಜನ ಇದ್ದರು. ಜನ ಇದ್ದಾಗ ಬಂದರೆ ಏನು ದರ್ಶನ ಎಲ್ಲ ಸ್ವಲ್ಪ ಅಷ್ಟಾಗಿ ಅನಿಸಲ್ಲ ನನಗೆ. ಬಟ್ ಆದರೆ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದ್ರಿಂದ ಸ್ವಲ್ಪ ಸಮಾಧಾನ ಅನಿಸುತ್ತೆ. ಎಷ್ಟೇ ದೂರದಿಂದ ಕಂಡ್ರೂ ನೆಮ್ಮದಿಯಾಗಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಬೇಕು, ಆವಾಗ ಚೆನ್ನಾಗಿ ಅನಿಸುತ್ತೆ. ಈಗ ಅಲ್ಲೇ ಕುತ್ಕೊಂಡ್ವಿ ನಾವು. ಅಂದರೆ ಏನು ಗೊತ್ತಾ, ಹಿಂಗೆ ಮೂವ್ ಆಗ್ತಾ ಇರ್ತಾರಲ್ಲ ಗ್ಯಾಪಲ್ಲಿ ಚೆನ್ನಾಗಿ ನೋಡಬೇಕು ದೇವ್ರನ್ನ, ಚೆನ್ನಾಗಿ ಕೈ ಮುಕ್ಕೊಂಡು ಬಂದುಬಿಡ್ಬೇಕಷ್ಟೆ. ಇಲ್ಲ ಅಂದರೆ ತುಂಬ ಲೇಟಾಗಿ ಹೋಗುತ್ತೆ, ಸಂಜೆ ಆಗೋಗ್ಬಿಡುತ್ತೆ ಅಂತ ಹೇಳಿ ನಾವು ದೂರದಿಂದನೇ ಕೈ ಮುಗಿದ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಅಚ್ಚುಗೆ ಫ್ರೀ ಇದೆ ಅಂದರೆ ಎಲ್ಲ ಸ್ವಲ್ಪ ದೊಡ್ಡದಾಗಿದೆ ಅಲ್ವಾ ಈ ಒಂದು ಕ್ಷೇತ್ರ. ಸೊ ಹಾಗಾಗಿ ಅವನಿಗೆ ಫುಲ್ ಫ್ರೀಡಮ್ ಅನ್ನಿಸ್ತಾ ಇದೆ. ಅವ್ನಿಗೇನಾರು ಈ ಥರ ಸ್ಪೇಸಾಗೆಲ್ಲ ಇದ್ಬಿಟ್ರೆ ಚೆನ್ನಾಗಿ ಓಡಾಡ್ತಾನೆ. ಅವನಿಗೆ ನಮ್ಮನೆ ಹತ್ರನೂ ಅಷ್ಟೇ ಟೆರೆಸ್ ಮೇಲೆ ಕರ್ಕೊಂಡೋದ್ರೆ ಸಖತ್ತು ರನ್ನಿಂಗ್ ರೇಸ್ ಥರ ಓಡಾಡ್ತಾ ಇರ್ತಾನೆ, ಫುಲ್ ಫಾಸ್ಟಾಗಿ. ಎಲ್ಲಿ ಬೀಳ್ತಾನಪ್ಪ ಅಂತ ನಮಗೆ ಭಯ ಆಗುತ್ತೆ, ಈ ಥರ ಮಾಡ್ತಾನೆ. ಈಗ ನೋಡಿ ಹೆಂಗೆ ಓಡ್ತಾ ಇದ್ದಾನೆ, ಅವ್ರ ಅಪ್ಪನ ಹತ್ರ ಓಡ್ಬಿಟ್ಟು ಜಂಪ್ ಒಂದೇ ಸರ್ತಿನೇ. ಈಗ ಹಿಡ್ಕೊಳ್ಳೋರೊಬ್ರು ಗಟ್ಟಿಯಾಗಿರ್ಬೇಕಷ್ಟೆ, ಈ ಥರ ನನ್ನ ಮಗ.
ಅಚ್ಚು ನಮಸ್ಕಾರ ಮಾಡು.
ನಾನು ನಮಸ್ಕಾರ ಮಾಡಿದೆ, ಯತಿ ಅಚ್ಚು ಇಬ್ಬರು ಕೂಡ ನಮಸ್ಕಾರ ಮಾಡಿದ್ರು. ಅವನು ಒಬ್ಬರು ಮಾಡೋದು ನೋಡಿ ಮಾಡ್ತಾನೆ. ಸೊ ಹಾಗೆಯೇ ಈಗ ದರ್ಶನ ಅಂದರೆ ಇಲ್ಲೂ ಕೂಡ ಹೋಗಲಿಲ್ಲ ನೋಡಿ, ಎಷ್ಟು ಜನ ಕ್ಯೂ ಹೇಗಿದೆ ಅಂದರೆ ಒಂದು ಸುತ್ತು ರೌಂಡ್ ಇದ್ದಾರೆ. ಹಾಗಾಗಿ ಇಲ್ಲೂ ಅಷ್ಟೇ ಹತ್ರದಿಂದ ಹೋಗಿ ಸ್ವಲ್ಪ ಕೈ ಮುಕ್ಕೊಂಡು ನಮಸ್ಕಾರ ಮಾಡಿಕೊಂಡು ಈಗ ಮಂತ್ರಾಕ್ಷತೆ ಈಸ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಹೆಜ್ಜೆ ನಮಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಹೆಜ್ಜೆ ನಮಸ್ಕಾರ. ಒಬ್ಬೊಬ್ಬರು ಸುಮ್ಮನೆ ನೋಡಿ ಎರಡು ಥರ ಇಬ್ಬರು ಇದ್ದಾರೆ ನೋಡಿ, ಬ್ಲ್ಯಾಕ್ ಡ್ರೆಸ್ ಈ ಥರ. ಇದರಲ್ಲಿ ಯಾವುದು ಹೆಜ್ಜೆ ನಮಸ್ಕಾರ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಂದರೆ ಯಾವುದು ಕರೆಕ್ಟಾಗಿ ಹೆಜ್ಜೆ ನಮಸ್ಕಾರ ಅನ್ನೋದು. ಸೊ ನನಗನ್ಸುತ್ತೆ ಇದು ಬಗ್ಗಿ ನಮಸ್ಕಾರ, ಒಂದು ಹೆಜ್ಜೆ ಇಟ್ಟಾದಮೇಲೆ ಬಗ್ಗಿ ನಮಸ್ಕಾರ ಮಾಡ್ತಾರಲ್ಲ ಅದು. ಬಟ್ ಹಾಗೇನೆ ಇನ್ನೊಂದು, ಇವಾಗ ಬ್ಲ್ಯಾಕ್ ಕಲರ್ ಡ್ರೆಸ್ ಅಂತ ಹೇಳಿದ್ರಲ್ಲ, ಈ ಪಾದ ಹಿಂಗೆ ಇಟ್ಕೊಂಡು ಹೋಗೋದು ಹತ್ತತ್ರ, ಆ ಥರ ಇಟ್ಟು ಕೂಡ ಹೆಜ್ಜೆ ನಮಸ್ಕಾರ ಮಾಡಿದ್ರು, ಅಂದರೆ ಬಗ್ಗಿ ನಮಸ್ಕಾರ ಮಾಡಿದ್ರು. ಮೂರು ಥರ ಮಾಡಿದ್ರು. ನನಗೆ ಇವತ್ತು ಫುಲ್ ಕನ್ಫ್ಯೂಸ್ ಆಗ್ಬಿಡ್ತು ಎರಡು ನೋಡಿ, ಅಲ್ಲ ಸಾರಿ ಮೂರು ನೋಡಿ. ಬಟ್ ಅದು ಯಾವ್ದು ಕರೆಕ್ಟ್ ಅಂತ ನನಗೆ ಗೊತ್ತಿಲ್ಲ. ಬಟ್ ಗೊತ್ತಿದ್ದರೆ ಯಾರಾದರೂ ಕಮೆಂಟ್ ಸೆಕ್ಷನಲ್ಲಿ ನನಗೂ ತಿಳಿಸಿ, ನನಗೂ ಗೊತ್ತಾಗುತ್ತೆ. ಸೊ ಹಾಗೆಯೇ ನೋಡ್ತಾ ಇರ್ಬೋದು. ಇನ್ನೇನು ನಮ್ಮದೆಲ್ಲ ಆಯಿತು, ದರ್ಶನ ಎಲ್ಲ ಚೆನ್ನಾಗಾಯಿತು. ಸ್ವಲ್ಪ ತಲ್ಲು ಕುತ್ಕೊಂಡು ಆರಾಮಾಗಿ ಬಂದ್ವಿ. ಹಾಗೆ ಅಲ್ಲಿ ಶಾಪಿಂಗ್ ಅಂತ ಹೋದ್ವಿ. ಅಲ್ಲಿ ಸ್ವಲ್ಪ ಇದನ್ನು ತೊಗೊಂಡು ಗಂಧ ಬರುತ್ತಲ್ಲ ಅದೊಂದು ತ ಏ ತೊಗೊಂಡಿದ್ದೆ, ಆಗಲೇ ಇನ್ನೊಂದು ಇರಲಿ ಅಂತೇಳಿ ತೊಗೊಂಡಿದ್ದೆ. ನಂಗೆ ಅದು ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಡೈಲಿ ಇಟ್ಕೋತೀನಿ. ನನಗೆ ಅದೊಂಥರ ಗಂಧ ಆವಾಗ ಚಿಕ್ಕ ಹುಡುಗಿಲಿ ಇಟ್ಕೋತಾ ಇದ್ದೆ, ಈಗ ಅದು ಚೆನ್ನಾಗಿದೆ. ಅದೊಂಥರ ಇದು ಕಲಸಿ ಇಟ್ಕೊಳ್ಳೋ ಅಂಥದ್ದೇನಿಲ್ಲ, ಪೇಸ್ಟ್ ಥರ ಇರುತ್ತೆ, ಅದನ್ನು ಇಟ್ಕೊತೀನಿ. ಈಗ ಪ್ರಸಾದ ಈಸ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಎಲ್ಲ ಫಸ್ಟು ಫೋಟೋ ಎಲ್ಲ ತೊಗೊಂಡೆ ಒಂದೆರಡು ಅಷ್ಟೇ. ಆದರೆ ಅಚ್ಚು ಸುಮ್ಮನೆ ಇರಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಆದರೆ ಎತ್ಕೊಂಡು ಒಂದೆರಡು ಸೆಲ್ಫಿ ತೊಗೊಂಡ್ವಿ. ಹಾಗೆ ಇಲ್ಲಿ ಪ್ರಸಾದಕ್ಕಂತ ಬಂದ್ವಲ್ಲ, ಅವಾಗ ಏನಾಯಿತು ಅಂದರೆ ನಾವೇನು ಹೇಳೇ ಕೊಟ್ಟಿಲ್ಲ, ಯತಿ ಹೇಳಿಲ್ಲ, ನಾನು ಹೇಳಿಲ್ಲ. ಬಂದ್ವಿ ಒಳಗಡೆ. ಅಂದರೆ ಇಲ್ಲೆಲ್ಲ ನೋಡಿ ಪ್ರಸಾದ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ, ಅದೆಲ್ಲ ನೋಡ್ತಾ ಇದ್ದ, ಅಬ್ಸರ್ವ್ ಮಾಡಿದ್ದಾನೆ. ಬಟ್ ನಾವೇನು ಮಾತಾಡಿಲ್ಲ, ಏನೂ ಇಲ್ಲ, ಸುಮ್ಮನೆ ಶೂಟ್ ಮಾಡ್ಕೋತಾ ಇದ್ದೆ ನನ್ನ ಪಡೆಗೆ ನಾನು, ಅವನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದ. ಇಲ್ಲಿ ಪ್ಲೇಟೆಲ್ಲ ತೊಗೊಂಡು ನಾವು ಒಳಗಡೆ ಹೋದ್ವಿ. ಅಲ್ಲಿ ಪ್ರಸಾದ ಈಸ್ಕೊಂಡು ಕೂತ್ಕೊಂಡ್ವಿ. ಏನು ಹೇಳ್ತಾ ಇದ್ದಾನಂದರೆ, ನಾನು ಮನೇಲಿ ಮಾಡ್ತಾ ಇರ್ತೀನಲ್ವ ಪೊಂಗಲ್ಲು, ಶುಕ್ ಶುಕ್ರವಾರ ನಾನು ಮಾಡ್ತಾ ಇರ್ತೀನಿ, ಇಲ್ಲಾಂದರೆ ಒಂದೊಂದು ಸರಿ ಮಿಸ್ ಮಾಡ್ತೀನಿ ಅಷ್ಟೇ. ನೈವೇದ್ಯಕ್ಕೆ ಅಂತ ಹೇಳಿ ಮನೇಲಿ ಸ್ವಲ್ಪ ಪೊಂಗಲ್ ಮಾಡ್ತೀನಿ. ನಾನು ಕೇಳಿದೆ ಅಚ್ಚುನ ಸ್ವೀಟ್ ಅಂತಾನೆ ಮತ್ತು ಪಾಯಸ ಅಂತಾನೆ ಅವನು. ಕೇಳಿದೆ ಸಡನ್ನಾಗಿ ಏನಂತ ಅಂದ ಅಂದರೆ ಪ್ರಸಾದ ಅಂದ್ಬಿಟ್ಟ. ನನಗೆ ಫುಲ್ ಶಾಕ್. ಏನು ಅನ್ನಿಸ್ತಂದರೆ ಅವನು ಪ್ರಸಾದ ಅನ್ನಲ್ಲ, ಬಟ್ ನಾರ್ಮಲಾಗಿ ಪಾಯಸ ಸ್ವೀಟ್ ಅಂತಾನಲ್ಲ, ಈ ಥರ ಅಂತಾನೆ ಅಂತ ನಾನು ಕೇಳ್ತಿದ್ದೀನಿ. ಅವನು ಪ್ರಸಾದ ಅಂದ್ಬಿಟ್ಟ ಅಲ್ವಾ, ನನಗೊಂಥರ ಶಾಕ್ ಅನ್ನಿಸ್ತು ಆ್ಯಕ್ಚುಲಿ. ಏಕೆ ಅಂದರೆ ನಾವೇನು ಹೇಳ್ಕೊಟ್ಟಿಲ್ಲ, ಯತಿ ಹೇಳಿಲ್ಲ, ನಾನು ಹೇಳಿಲ್ಲ. ಈ ಥರ ಒಂಥರ ಎಷ್ಟು ಮಕ್ಕಳು ಹೆಂಗೆ ಕಲಿತಾರೆ ಅಂದರೆ ನಿಜ ನೋಡಿ, ನಾವು ನಮಸ್ಕಾರ ಅಂದರೆ ಕಣ್ಣಿಗೆ ಹೊತ್ಕೊಂಡು ಪ್ರಸಾದ ತಿನ್ನೋದು ನೋಡಿ ಅವನು ಕೂಡ ಅದೇ ಥರ ಮಾಡ್ತಾನೆ. ಒಂಥರ ಖುಷಿನೂ ಆಗುತ್ತೆ ನನಗೆ. ಇಶ್ ಅಂದರೆ ಇವನೇನು ಗೊತ್ತಾ, ಒಂದು ಸರಿ ಏನಾರು ಹೇಳ್ಕೊಟ್ಟಿದ್ದನ್ನ ಬೇಗ ಮರೆಯೋಲ್ಲ.
ನಮ್ಮ ಮಕ್ಕಳು ನಮಗೆ ಮುದ್ದಿರುತ್ತೆ, ಹೊಗಳೋದಂತ ಅಲ್ಲ. ಬಟ್ ನಾನು ಸುಮಾರು ಸರಿ ಅಬ್ಸರ್ವ್ ಮಾಡಿದ್ದೀನಿ ನಾನು, ಬೇಗ ತಲೆಗೆ ಹಾಕ್ಕೊತಾನೆ, ಬೇಗ ಹೇಳಿದ್ದನ್ನು ಕೇಳ್ತಾನೆ. ಬಟ್ ಹಠ ಮಾಡೋದು ಮಕ್ಕಳು ಸಹಜ. ಬಟ್ ಒಂದೊಂದು ವಿಚಾರದಲ್ಲಿ ಅವ್ರಿಗೂ ಇಂಟ್ರೆಸ್ಟ್ ಮೂಡ್ ಅನ್ನೋದು ಇರುತ್ತಲ್ಲ ಮಕ್ಕಳಿಗೆ, ಆ ಥರ ಎಷ್ಟು ಬೇಗ ತಲೆಗೆ ಹಾಕ್ಕೋತಾನೆ ಅಂದರೆ ಒಂಥರ ಇಂಟಲ್ ಬಾಯ್ ಅಂತಲೇ ಹೇಳ್ಬೋದು ನನ್ನ ಮಗ. ನನಗೆ ಪ್ರೌಡ್ ಅನಿಸುತ್ತೆ ಇಷ್ಟು ಏಜ್ಗೆ ಅಷ್ಟು ಕಲಿಯೋದು. ಬಟ್ ಇದಕ್ಕಿಂತ ಮಕ್ಕಳು ಚೂಟಿ ಇರೋದಿದ್ದಾರೆ. ಬಟ್ ಆದರೂ ಒಂಥರ ತಾಯಿಗೆ ಅಂದಮೇಲೆ ಎಷ್ಟೇ ಆದರೂ ಖುಷಿ ಆಗುತ್ತಲ್ವ. ನನಗೂ ಅದೇ ಥರ ಖುಷಿ ಆಯಿತು. ಹಾಗೆಯೇ ಪ್ಲೇಟೆಲ್ಲ ತೊಳೆಯೋದಕ್ಕೆ ನೋಡಿ ಎಷ್ಟು ವ್ಯವಸ್ಥೆ ಮಾಡಿದ್ದಾರೆ ಅಂದರೆ, ಎಕ್ಸೋ ಎಲ್ಲ ಇಟ್ಟಿದ್ದಾರೆ ತೊಳೆಯೋದಕ್ಕೆ. ಎಷ್ಟು ಮೇಂಟೈನ್ ಮಾಡಿದ್ದಾರೆ ಅಂದರೆ ಅಷ್ಟು ಜನ ಬರ್ತಾ ಇರ್ತಾರಲ್ಲಿ, ಎಷ್ಟು ನೋಡ್ಬೋದು ಎಷ್ಟು ಜನ ಇದ್ದರು ಅಂತೇಳಿ. ಅಷ್ಟು ಜನ ಪ್ರಸಾದ ತಿಂದ್ಕೊಂಡು ಹೋಗ್ತಾರೆ. ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ಅಷ್ಟು ಜನ ಮೇಂಟೈನ್ ಮಾಡೋದಂದರೆ ಸುಮ್ಮನೆ ಹೇಳೋದು ಈಸಿ, ಮಾಡೋದು ತುಂಬ ಕಷ್ಟ ಅಲ್ವಾ. ಎಲ್ಲ ಮಾಡಿಕೊಂಡು ದರ್ಶನ ಮಾಡ್ಕೊಂಡೆಲ್ಲ ಬಂದ್ವಿ. ಹಾಗೆ ಇಲ್ಲಿ ಸಾಯಿಬಾಬಾ ಟೆಂಪಲ್ ಹತ್ರ ಬಂದ್ವಿ. ಅಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮತ್ತು ಇದೊಂದು ಸ್ವಲ್ಪ ಮುಂದೆ ಇದೆ ಅಷ್ಟೇ, ಫಸ್ಟೇ ಸಿಗುತ್ತೆ. ಬಟ್ ನಾವು ಅಲ್ಲಿಗೆ ಹೋಗಿದ್ವಿ ಅಷ್ಟೇ. ಈಗ ಇಲ್ಲಿ ದರ್ಶನ ಮಾಡ್ಕೊಳ್ಳೋಕ್ಕೆ ಅಂದರೆ ಒಳಗಡೆ ಹೋಗಿಲ್ಲ, ಹೊರಗಡೆನೇ ಕೈ ಮುಕ್ಕೊಂಡು ಅಲ್ಲೇ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಏಕೆ ಅಂದರೆ ಲೇಟ್ ಆಗುತ್ತೆ, ಯತೀಮ್ ಬೇರೆ ನಿದ್ದೆ ಮಾಡಿಲ್ಲ ಅಲ್ವಾ. ಸೊ ಹಾಗಾಗಿ ಮಳೆ ಬೇರೆ ಬರೋ ಥರ ಇತ್ತು, ನಿಜ ಹೇಳ್ಬೇಕಂದ್ರೆ ಮೋಡ ಆಗಿತ್ತು. ನಾನೇ ಬಜ್ಜಿ ಬೇಕು ಅಂತ ಕೇಳಿದೆ, ಹಾಗಾಗಿ ಹಂಗಿದ್ರು ಕೂಡ ವೆಯ್ಟ್ ಮಾಡಿ ಕೊಡಿಸಿದ್ರು ಏತಿ. ಏಕೆ ಅಂದರೆ ಹೋಗ್ಬೇಕು, ಅವ್ರು ಬೇರೆ ನಿದ್ದೆ ಕಟ್ಟಿರ್ತಾರಲ್ವ, ಮಲ್ಕೋಬೇಕಲ್ವ, ಹಾಗಾಗಿ. ಸೊ ಬಜ್ಜಿ ಎಲ್ಲ ಚೆನ್ನಾಗಿತ್ತು, ಆದರೆ ಚಿರ್ಮುರಿ ಮಾತ್ರ ನಿಜ ಒಂಚೂರು ಚೆನ್ನಾಗೇ ಇರಲಿಲ್ಲ. ಯಾಕಾರು ತೊಗೊಂಡ್ವಪ್ಪ ಅಂತ ಅನ್ನಿಸ್ತು ನಮಗೆ. ಬಜ್ಜಿ ಮಾತ್ರ ತುಂಬ ರುಚಿಯಾಗಿತ್ತು ಅದು ಮಾತ್ರ. ಬಟ್ ಆದರೆ ಏನು ಮಾಡೋಕ್ಕೂ ಆಗಲ್ಲ, ತೊಗೊಂಡ್ವಿ, ತಿಂದ್ಕೊಂಡು ಬಂದ್ವಿ. ಹಾಗೆ ಸಾಯಿಬಾಬಾ ಅವ್ರದ್ದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಎತಿ ಕರಿತಾ ಇದ್ರು ನನ್ನ, ಬೇಗ ಬಾ ಮಳೆ ಬರುತ್ತೆ, ಬೇಗ ಬಾ ಮಳೆ ಬರುತ್ತೆ ಅಂತ. ಆದರೂ ಸ್ವಲ್ಪ ತೊಗೊಂಡು ಬೇಗ ಬಂದೆ. ನಾವು ಹೋಗ್ತಾ ಇದೀವಿ ನೋಡಿ ಎಷ್ಟು ಮೋಡ ಆಗಿದೆ ಅಂತ. ನಾವು ಸೆಂಟ್ರಲ್ಲಿ ಮಳೇಲಿ ಸಿಕ್ಕಾಕೊಂಡೇ ಬಿಟ್ವಿ. ಆದರೂ ಕೂಡ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ, ಅಂದರೆ ಗಾಡಿ ನಿಲ್ಲಿಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ ಕೊನೆಗೆ. ನಾನು ಆಮೇಲೆ ಏನು ಕ್ಲಿಪ್ಪಿಂಗ್ ಏನೂ ತೊಗೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ಮಳೇಲಿ ಸ್ವಲ್ಪ ನೆಂದಿದ್ವಿ ಹಾಗಾಗಿ. ಸೊ ಓಕೆ, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಕೂಡ ಸಪೋರ್ಟ್ ಮಾಡಿ. Okay friends, bye, take care.